ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಪ್ರದೀಪ್ ಈಶ್ವರ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಮಿಸ್ಟರ್ ಪ್ರದೀಪ್ ಈಶ್ವರಣ್ಣ, ಅಣ್ಣ ಅನ್ನಲ್ಲ, ನೀವು ನಮಗಿಂತ ಚಿಕ್ಕವರು ಇರ್ಬೋದು, ಆದರೆ ನಮಗೂ ನಲವತ್ತೇಳು ವರ್ಷ ಆಗಿದೆ ಇವಾಗ. ಆದರೆ ಏನು ಮಾಡೋಕ್ಕಾಗಲ್ಲ, ಈ ರಾಜಕಾರಣದಲ್ಲಿ ಎಷ್ಟೋ ಚಿಕ್ಕವರಿದ್ರೂ ಅಣ್ಣ ಅನ್ಲೇಬೇಕು. ಆದರೆ ನೋಡೋಣ, ಇರಲಿ. ನೀವು ಮಾತಾಡ್ತೀರಿ ಅಂದರೆ ಚಾನಲ್ ಅವ್ರಿಗೂ ಮಾಡೋಕ್ಕೆ ಕೆಲಸ ಇಲ್ಲ, ಅವ್ರಿಗೂ ಒಂದು ನ್ಯೂಸ್ ಬೇಕು, ತಗೊಂಡು ಹೋಗಬೇಕು, ಟಿ ಆರ್ ಪಿ ಬೇಕು, ಅವ್ರಿಗೂ ಸಂಬಳ ಬೇಕು, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನೀವು ಅವ್ರು ಬಂದು ಮುಂದೆ ನಿಂತ್ಕೊಂಡಾಗೆ ಮಾತಾಡ್ತೀರಿ. ಕುಮಾರಣ್ಣವ್ರ ಬಗ್ಗೆ ಮಾತಾಡಿ, ಪ್ರಶ್ನೆ ಮಾಡಿ, ನಾವು ಬೇಡ ಅನ್ನಲ್ಲ. ಅವರು ಅಧಿಕಾರ ಏನು ಮಂತ್ರಿ ಸ್ಥಾನದ ಬಗ್ಗೆ ಅದಕ್ಕೂ ಪ್ರಶ್ನೆ ಮಾಡಿ. ನಮಗೆ ನಮ್ಮ ತಾಲೂಕಿಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಈ ಥರ ಫ್ಯಾಕ್ಟ್ರಿಗಳಿಗೆ ಬೇಕಣ್ಣ, ಫ್ಯಾಕ್ಟ್ರಿ ಕೊಡಿ ಅಂತಂದು ಅವ್ರ ಮುಂದೆ ಹೋಗಿ ಕೇಳಿ. ಕೊಡಲಿಲ್ಲ ಅಂದ್ರೆ ತಲೆ ಕತ್ತರಿಸ್ಕೊಂಡ್ಬಿಡ್ತೀನಿ ನಾನು, ಗೊತ್ತಾಯ್ತಾ? ಸುಮ್ಮನೆ ಈ ಕೆಲ್ಸಕ್ಕೆ ಬರ್ದಿರ್ತಕ್ಕಂಥ ಚಾನಲ್ ಮುಂದೆ ಕೂತ್ಕೊಂಡು ಏನೇನೋ ಮಾತಾಡೋದಲ್ಲ ಪ್ರದೀಪ್ ಅವರೇ. ನೀವು ಹೇಳ್ತೀರಾ ಏನು ಎ I C C ಅಧ್ಯಕ್ಷರ ಬಗ್ಗೆ ಮಾತಾಡಬೇಡ್ರಿ ಅಂತಂದೇಳಿ. ನೋಡಿ, ನೀವು ಸಂವಿಧಾನ ಪೂರ್ತಿ ಸರಿಯಾಗಿ ಓದಿಲ್ಲ ಅನಿಸುತ್ತೆ, ಓದ್ಕೊಳ್ಳಿ. ನಾನು ಓದಿದ್ದೀನಿ ಸ್ವಲ್ಪ, ಜಾಸ್ತಿ ಪೂರ್ತಿ ಓದಿಲ್ಲ, ನಿಮ್ಮಷ್ಟು ಭಯಂಕರನೂ ಓದಿಲ್ಲ, ನಿಮ್ಮಷ್ಟು ದೊಡ್ಡ ತತ್ವಜ್ಞಾನಿನೂ ಅಲ್ಲ, ನಿಮ್ಮಂಥ ನಾನು ಶಾಸಕನೂ ಅಲ್ಲ, ನಾನೊಬ್ಬ ಸಾಮಾನ್ಯ ನಾಗರಿಕ. ನಿಮ್ಮನ್ನು ಒಂದು ನಾಲ್ಕೈದು ಪ್ರಶ್ನೆ ಕೇಳ್ತೀನಿ, ಅದರಲ್ಲಿ ನೀವು ಹೇಳ್ತೀರಿ ಎ I C C ಅಧ್ಯಕ್ಷರ ಬಗ್ಗೆ ಮಾತಾಡೋದು ನಿಮಗೆ ಅದು ಅರ್ಹತೆ ಅಲ್ಲ, ಅದು ಮಾತಾಡೋಂಗಿಲ್ಲ ಅಂತ ಹೇಳ್ತೀರಿ. ನೋಡಿ, ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಪ್ರಶ್ನೆ ಮಾಡೋ ಹಕ್ಕಿದೆ, ಅದು ಮಾಡ್ಬೋದು, ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಇಲ್ಲಿ ರಾಷ್ಟ್ರಪತಿಗಳಿಗೆ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಮಾತ್ರ ಪ್ರಶ್ನೆ ಮಾಡೋಂಗಿಲ್ಲ ಅಂತಂದೇಳಿ ನಾನು ಓದಿರುವ ಅಂಬೇಡ್ಕರ್ ಅವರು ಬರೀತಕ್ಕಂಥ ಪುಸ್ತಕದಲ್ಲಿ ನಾನು ಓದ್ಕೊಂಡಿದ್ದೀನಿ, ಗೊತ್ತಾಯ್ತಾ? ಇಲ್ಲಿ ನಿಮ್ಮನ್ನು ನಿಮ್ಮ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕನು ನಿಮ್ಮನ್ನು ಪ್ರಶ್ನೆ ಮಾಡ್ಬೋದು. ಇವತ್ತು ಕರ್ನಾಟಕದಲ್ಲಿ ಮಂತ್ರಿ ಆಗಿದ್ದಾರೆ ಕುಮಾರಣ್ಣವರು, ಎಲ್ಲರೂ ಪ್ರಶ್ನೆ ಮಾಡ್ಬೋದು. ಇಡೀ ಭಾರತ ದೇಶದ ಇಡೀ ಭಾರತ ದೇಶದ ನಾಗರಿಕರು ಕುಮಾರಣ್ಣವ್ರನ್ನ ಪ್ರಶ್ನೆ ಮಾಡ್ಬೋದು. ಅದನ್ನು ಮಾಡ್ಕೊಳ್ಳಿ. ನಮ್ಮೂರಲ್ಲಿ ಆ ಕಾರ್ಖಾನೆ ಇಲ್ಲ, ಈ ಕಾರ್ಖಾನೆ ಇಲ್ಲ, ಅದು ಹಂಗಾಗೈತಿ, ಅದನ್ನು ಮಾಡ್ಕೊಳ್ಳಿ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅಡ್ಡಿ ಪಡಿಸಲ್ಲ. ನೀವು ಅದನ್ನು ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಇವ್ರ ಬಗ್ಗೆ ಮಾತಾಡೋಂಗಿಲ್ಲ. ನೀವು ಆಮೇಲೆ ಬೇರೆ ರಾಜ್ಯ ತಗೊಂಬಂದು ಇಲ್ಲಿ ನೀವು ಹೇಳಲ್ವಾ ನಿಮ್ಮ ಪಕ್ಷದವರು, ಅಯ್ಯೋ ಅಲ್ಲಿ ಕಾಂಗ್ರೆಸ್ ಗೆದ್ದು ಬಿಡ್ತು, ಇಲ್ಲಿ ಕಾಂಗ್ರೆಸ್ ಗೆದ್ದು ಬಿಡ್ತು, ಕೇರಳದಲ್ಲಿ ಹಂಗಾಗೋಯ್ತು, ಹಾಂ ಇದೆಲ್ಲ ನೀವು ಮಾತಾಡಲ್ವೇನ್ರಿ? ನೀವು ಮಾತೆತ್ತೀರಿ, ಬೆಳಗ್ಗೆ ಹೊತ್ತೆದ್ದು ತೆಲುಗು ಸಿನಿಮಾ ಡೈಲಾಗ್ ಹೊಡಿತೀರಿ. ಮರಾಠಿಗೂ ಕನ್ನಡಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳ್ತಿರಲ್ಲ, ತೆಲುಗುಗೂ ಕನ್ನಡಕ್ಕೂ ವ್ಯತ್ಯಾಸ ಇಲ್ವಂಗಾದ್ರೆ ಕನ್ನಡ ತೆಲುಗುಕ್ಕೂ ವ್ಯತ್ಯಾಸ ಇಲ್ವೇನ್ರಿ? ನೀವು ಕನ್ನಡ ತೆಲುಗು ಸಿನಿಮಾ ನೋಡ್ಕೊಂಡು ಡ ಬೆಳಗ್ಗೆ ಎದ್ದು ಡೈಲಾಗ್ ಹೊಡಿತೀರಲ್ಲ, ಕುಮಾರಣ್ಣರ ಆ ಥರ ಯಾವ ಡೈಲಾಗ್ ಹೊಡಿತಾರ? ಯಾಕೆ ಕನ್ನಡ ಸಿನಿಮಾಗಳು ಡೈಲಾಗ್ಗಳು ಬೇಕಾದಷ್ಟು ಡೈಲಾಗ್ಗಳವೆ. ನೀವು ಹೇಳಿ ಇದು ಚಿಕ್ಕಬಳ್ಳಾಪುರದ ಆಸ್ತಿ ಅಂತಂದೇಳಿ, ಈ ಕೈ ಚಿಕ್ಕಬಳ್ಳಾಪುರದ ಆಸ್ತಿ ಅಂತಂದೇಳಿ ನೋಡೋಣ, ನೀವು ಮಾಡ್ಕೊಳ್ಳಿ. ನೀವು ಒಂದು ಅದ್ಭುತವಾದ ಕೆಲಸ ಮಾಡ್ತೀರಿ, ಸಾರ್ವಜನಿಕರ ಮಧ್ಯದಲ್ಲಿ ಹೋಗಿ ಕೂತ್ಕೊಂಡು ಅದು ಹಂಗೆ ಮಾಡಿ ಇದು ಹಿಂಗೆ ಮಾಡಿ, ಅದ್ಭುತವಾದ ಕೆಲಸ ಅದು. ನೀವು ಮುಂದಿನ ಚುನಾವಣೆಗೆ ಗೆಲ್ಲುವಂಥ ಕೆಲಸಗಳು ಅದು ಮಾಡಿ. ನೀವು ನೀವೇ ಗೆಲ್ಲಿ, ನೀವೇ ಮಂತ್ರಿಗಳಾಗಿ, ಅದಕ್ಕೆ ನಾವು ಅಡ್ಡಿಪಡಿಸಲ್ಲ ನಿಮ್ಮ ಕೆಲಸಕ್ಕೆ. ನೀವು ಪ್ರಶ್ನೆ ಮಾಡಬಾರ್ದು, ಅವ್ರ ಬಗ್ಗೆ ಮಾತಾಡಬಾರ್ದು. ನಿಮ್ಮ ವಯಸ್ಸು ಏನು, ಅವ್ರ ವಯಸ್ಸೇನು, ಅವ್ರದ್ದೇನೋ ಹೇಳಿದ್ರಲ್ಲ ಕರ್ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ಮಕ್ಕಳಿಗೂ ಭಯಂಕರ ಅದು ಎಂಥ ಜಿ ತ್ರೀ ಸೆವೆಂಟಿ ಜಿ ಭಯಂಕರ ಅನುಕೂಲ ಆಗ್ಬಿಟ್ಟೈತೆ ಮಕ್ಕಳಿಗೆ, ಎಲ್ಲರ ಮಕ್ಕಳಿಗೂ ಅನುಕೂಲ ಆಗ್ಬಿಟ್ಟೈತೆ, ಯಾರು ಚಿಂತನೆ ಮಾಡೋಂಗಿಲ್ಲ. ಅಯ್ಯೋ ಕಲ್ಯಾಣ ಕರ್ನಾಟಕ ಅಣ್ಣ ಹೆಸರು ಮಾತ್ರ ಅದು. ಮಿಸ್ಟರ್ ಪ್ರದೀಪ್ ಅವರೇ, ಕಲ್ಯಾಣ ಕರ್ನಾಟಕ ಅಂತ ಹೆಸರು ಮಾತ್ರ ಇಟ್ಟವ್ರಷ್ಟೇ. ನಾವು ಇವತ್ತು ಕೂಡ ಕಲ್ಯಾಣ ಕರ್ನಾಟಕದವರು, ಉತ್ತರ ಕರ್ನಾಟಕದವರು ಕೆಲಸ ಹುಡುಕೊಂಡು ಬೆಂಗಳೂರಿಗೆ ಬರ್ಬೇಕಣ್ಣ. ಬೆಂಗಳೂರಲ್ಲಣ್ಣ ಕೆಲಸ ಮಾಡಬೇಕಾಗಿರೋದು ಇವತ್ತು. ಆ ಏನಿಲ್ಲಣ್ಣ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭ್ರಷ್ಟ ರಾಜಕಾರಣಿಗಳು ನಮ್ಮ ಉತ್ತರ ಕರ್ನಾಟಕದವರು. ಇವತ್ತು ನೀವು ಹೇಳ್ತಿರಲ್ಲ, ಅದು ಯಾವುದೋ ಒಂದು ಆಸ್ಪತ್ರೆ ಹೇಳ್ಬಿಡ್ತೀರಿ ನೀವು, ಅದು ನೋಡಿಲ್ಲ ನಾನು, ಅದು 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 ಒಂದೇ ಒಂದು ಆಸ್ಪತ್ರೆ ಬಗ್ಗೆ ಹೇಳ್ತಿರಲ್ಲ. ಬರ್ರಿ ಅಣ್ಣ, ಉತ್ತರ ಕರ್ನಾಟಕದಲ್ಲಿ ರಸ್ತೆಗಳು ನೋಡಿ, ಆಸ್ಪತ್ರೆಗಳು ನೋಡಿ, ಮತ್ತು ಈ ಸರ್ಕಾರಿ ಶಾಲೆಗಳು ನೋಡಿ, ಕಾಲೇಜುಗಳು ನೋಡಿ, ಒಂದು ರೌಂಡ್ ಬಂದು ಹೋಗಿ ಅಣ್ಣ. ಎಲ್ಲೆಲ್ಲ ಹೋಯ್ತೀರ ಚುನಾವಣೆ ಪ್ರಚಾರಕ್ಕೆ, ಒಂದು ರೌಂಡ್ ಬನ್ನಿ ಉತ್ತರ ಕರ್ನಾಟಕಕ್ಕೆ. ಕಲ್ಯಾಣ ಕರ್ನಾಟಕ ಹೆಸರು ಮಾತ್ರ ಅಣ್ಣ, ಅದು ಯಾವುದು ಯಾವುದೇ ಥರ ಕಲ್ಯಾಣವಾಗಿಲ್ಲ ಅಣ್ಣ. ರಸ್ತೆಗಳು ಕುಲ್ಗಟ್ಟೋಗವೆ, ಸರ್ಕಾರಿ ಶಾಲೆಗಳಂತೂ ನೋಡೋಕ್ಕಾಗಲ್ಲ, ಆ ಮಟ್ಟಕ್ಕಿದಾವೆ, ಯಾವ ಬಿದ್ದೋತೆ ಗೊತ್ತಿಲ್ಲ. ಆಸ್ಪತ್ರೆಗಳು ಅಂತೂ ಡಾಕ್ಟ್ರ್ ಇದ್ದರೆ ಇದು ಇರಲ್ಲ, ಇಂಜೆಕ್ಷನ್ ಇರಲ್ಲ, ಇಂಜೆಕ್ಷನ್ ಇದ್ದರೆ ಡಾಕ್ಟ್ರ್ ಇರಲ್ಲ, ಈ ಮಟ್ಟಕ್ಕವೆ. ಹಾಂ, ನೀವು ಇವು ಹೇಳ್ತೀರಿ ಅಧ್ಯಕ್ಷರಾಗ್ಬಿಟ್ಟವ್ರೆ ಅಣ್ಣ. ಒಂದೇ ಒಂದು ಸತಿ ಅಧ್ಯಕ್ಷರು ಆಫೀಸಲ್ಲಿ ಕುಂತ್ಕೊಂಡು, ರಾಹುಲ್ ಗಾಂಧೀಜಿ ನಾನು ಆಫೀಸಲ್ಲಿದ್ದೀನಿ ಒಂದು ಐದು ನಿಮಿಷ ಬನ್ನಿ ಅಂತಂದೇಳಿ ಕರೆ ಕೇಳೋಣ ನೋಡೋಣ. ಹಾಂ, ಅಷ್ಟು ಹೇಳ್ತಿರಲ್ಲ, ಹುಮ್ಮಸ್ಸಾಗಿ ಹೇಳ್ತಿರಲ್ಲ ನೀವು. ಇವತ್ತು ಹೇಳ್ತಿರಲ್ಲ ಕರ್ದ ಕಡೆ ಕಡೆ ಎಲ್ಲ ಹೋಗ್ಬಿಡ್ತಾರಂತ, ಅವ್ರ ಮನೆ ಬಾಗ್ಲಲ್ಲಿ ಹೋಗಿ ನಿಂತ್ಕೊಂಡಿರೋದು ಬಿ ಜೆ ಪಿ ಅವರು ಕಾಂಗ್ರೆಸ್ಸರಣ್ಣ, ಅಧಿಕಾರ ಕೊಡ್ತೀವಿ ಬನ್ನಿ ಅಂತಂದೇಳಿ ಅವ್ರು ಯಾರು ಮನೆಗೆ ಬಾಗ್ಲಿಗೆ ಹೋಗಿಲ್ಲ, ಅವ್ರ ಮನೆ ಬಾಗ್ಲಿಗೆ ಹೋಗಿ ನಿಂತ್ಕೊಂಡವ್ರೆ ಕಾಂಗ್ರೆಸ್ನವರು ಬಿ ಜೆ ಪಿನವರು. ಇದೆಲ್ಲ ತಿಳ್ಕೊಳ್ಳಿ, ಗೊತ್ತಿಲ್ಲ ಅಂದರೆ. ಇವಾಗ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರದ್ದು ಹೇಳ್ತಿರಲ್ಲ ಹಿಸ್ಟ್ರಿ, ಕುಮಾರಣ್ಣಂದು ಹೇಳ್ತೀನಿ ಕೇಳ್ಕೊಳ್ಳಿ. ಲಾಟ್ರಿ ಬಂದ್ ಮಾಡಿದ್ರು ಕರ್ನಾಟಕದಲ್ಲಿ, ಸರಾಯಿ ಬಂದ್ ಮಾಡಿದ್ರು ಕರ್ನಾಟಕದಲ್ಲಿ, ಹಾಂ ಇನ್ನೂ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ರೈತರ ಸಾಲ ಇಡೀ ಕರ್ನಾಟಕ ತುಂಬ ರೈತರ ಸಾಲ ಮಾಡಿದ್ರಣ್ಣ, ಇಡೀ ಕರ್ನಾಟಕ ತುಂಬ ರೈತರು ಸಾಲ ಮಾಡಿದ ಮನ್ನಾ ಮಾಡಿದ್ರಣ್ಣ ರೈತರದು. ಪಂಚರತ್ನ ಯೋ ಅದು ಎಂಥ ರಾಜ್ಯ ಯೋಜನೆ ತಗೊಂಬಂದ್ರಣ್ಣ, ಯಾರು ಓಟ್ ಹಾಕ್ಲಿಲ್ಲಣ್ಣ. ಯಾಕಂದ್ರೆ ಬೇಕಾಗಿಲ್ಲ ಅಣ್ಣ, ಪುಕ್ಸಟ್ಟೆ ಬೇಕಾಗಿತ್ತು ಜನಗಳಿಗಣ್ಣ, ಪುಕ್ಸಟ್ಟೆ ಗ್ಯಾರಂಟಿ ಬೇಕಾಗಿತ್ತು, ಅದಕ್ಕೆ ಯಾರು ಓಟ್ ಹಾಕ್ಲಿಲ್ಲಣ್ಣ. ಒಳ್ಳೆ ಆರೋಗ್ಯ ಬೇಕಾಗಿಲ್ಲಣ್ಣ, ಒಳ್ಳೆ ಆಸ್ಪತ್ರೆ ಬೇಕಾಗಿಲ್ಲಣ್ಣ, ಒಳ್ಳೆ ಇದು ರಸ್ತೆಗಳು ಬೇಕಾಗಿಲ್ಲಣ್ಣ ಜನಗಳಿಗೆ, ಪುಕ್ಸಟ್ಟೆ ಬೇಕಣ್ಣ. ಅದಕ್ಕೆ ನಿಮ್ಗೆ ಓಡು ಐದು ಗ್ಯಾರಂಟಿ ಓಟ್ ಹಾಕೋಣ. ಅಭಿವೃದ್ಧಿಗೆ ಯಾವುದೇ ಕಾರಣಕ್ಕೂ ಕರ್ನಾಟಕ ಜನತೆ ಓಟ್ ಹಾಕಿಲ್ಲಣ್ಣ. ನಿಮಗಣ್ಣ ನಿಜವಾಗ್ಲೂ ನಿಮ್ಮ ಚಿಕ್ಕಬಳ್ಳಾಪುರ ಮೇಲೆ ಜಾಸ್ತಿ ಪ್ರೀತಿ ಅಭಿಮಾನ ಸಿಕ್ಕಾಪಟ್ಟೆ ಇದ್ದರೆ ನಮ್ಮ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡೋದೇ ಬೇಡಣ್ಣ. ನೀವು ನಿಮ್ಮ ಇವತ್ತು ಒಂದೇ ಒಂದು ಸತಿ ಕುಮಾರಣ್ಣ ಹತ್ರ ಹೋಗಿ, ಅಣ್ಣ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಒಂದು ಕಾರ್ಖಾನೆ ಬೇಕಣ್ಣ, ಸಿಕ್ಕಾಪಟ್ಟೆ ಹುಡುಗರಿದ್ದಾರೆ, ಬೇಜಾನ್ ಜನ ಹುಡುಗರಿದ್ದಾರೆ, ಕೆಲಸ ಎಲ್ಲ ಅಲಿತಾ ಇದ್ದಾವಣ್ಣ, ಅವ್ರಿಗೊಂದು ಫ್ಯಾಕ್ಟ್ರಿ ಮಾಡಿಕೊಡೋಣ ಅಂತಂದು ಹೇಳಿ ಕೇಳೋಣ ನೋಡೋಣ. ಕೊಡಲಿಲ್ಲ ಅಂದ್ರೆ ಆಮೇಲೆ ಮಾತಾಡೋಣ ನೀವು ಇದ್ರ ಬಗ್ಗೆ ಕೇಳೋಣ, ಆಮೇಲೆ ನಾವಿಂಥವೆಲ್ಲ ಸಮರ್ಥನೆ ಮಾಡ್ಕೊಳ್ಳೋಣ, ಹೋಗಿ ಕೇಳೋಣ. ಪ್ರದೀಪ್ ಮಿಸ್ಟರ್ ಪ್ರದೀಪ್ ಈಶ್ವರಣ್ಣ ಬೇರೆ ಮಾತೆತ್ತಿರ ಟಿ ವಿಯವ್ರು ಬಂದು ಮೈಕ್ ಹಿಡಿತಾರಂದ್ರೆ ಏನೇನೋ ಮಾತಾಡಬೇಡಣ. ನಿಜವಾಗ್ಲೂ ನಿಮ್ಮಂಥ ಒಂದು ಹದಿನೈದು ಜನ ಇದ್ದು ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ಭಯಾನಕ ಕರ್ನಾಟಕ ಹೆಂಗೆ ಉತ್ತುಂಗಕ್ಕೇರುತ್ತಂದರೆ ಅಷ್ಟೊಂದು ನೀವು ಅಭಿವೃದ್ಧಿ ಚಿಂತನಕಾರರು, ಭಯಂಕರ ಚಿಂತನಕಾರರು ನೀವು. ಆ ಬಡವ ಮುಕ್ ಬಡವ ಬಡ ರಾಜ್ಯನ ಒಂದು ಮುಕ್ತ, ಆ ಬಡವ್ರನ್ನ ಮುಕ್ತ ಮಾಡತಕ್ಕಂಥ ಒಂದು ಯೋಚನೆ, ನಿಮ್ಮ ಯೋಚನೆಗಳು, ನಿಮ್ಮ ಯೋಜನೆಗಳು, ನಿಮ್ಮ ಕನಸುಗಳು, ನಿಮ್ಮ ತೆಲುಗು ಸಿನಿಮಾ ಡೈಲಾಗ್ಗಳು ನಿಜವಾಗ್ಲೂ ಭಯಂಕರ ಅದ್ಭುತ ಕಾರಣ ನೀವು. ಅಂತ ನೀವು ಮರಾಠಿಗೂ ನೀವು ಕನ್ನಡಕ್ಕೂ ಹೋಲಿಸ್ತೀರ ಅಂದ್ರೆ ಇನ್ನು ತೆಲುಗುಗೂ ಕನ್ನಡಕ್ಕೂ ಏನ್ರಿ ಸಂಬಂಧ? ನೀವು ಕರ್ನಾಟಕದ ಹೊತ್ಕೊಂಡು ತೆಲುಗು ಸಿನಿಮಾ ಡೈಲಾಗ್ ಹೊಡಿತೀರಲ್ಲ, ಕನ್ನಡದ ಹೊಡೀರಿ, ಯಾರು ಬೇಡ ಅಂದರು? ಕನ್ನಡ ಸಿನಿಮಾ ಡೈಲಾಗ್ ಇಲ್ವಾ? ಎಲ್ಲರೂ ಹಂಗೆ ಕಣಣ್ಣ, ಎಲ್ಲರೂ ಹಂಗೇನೆ. ನೀವೇನು ಎಲ್ಲರೂ ಬೇರೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ರೆ ಇಲ್ಲಿ ಪಟಾಕಿ ಹೊಡಿಯಲ್ವಾ? ಬಿಹಾರಲ್ಲಿ ಕಾಂಗ್ರೆಸ್ ಗೆದ್ರೆ ಇಲ್ಲಿ ಪಟಾಕಿ ಹೊಡೆಯಲ್ವಾ? ಕೇರಳದಲ್ಲಿ ಇಲ್ಲಿ ಕಾಂಗ್ರೆಸ್ ಗೆದ್ರೆ ನೀವು ಪಟಾಕಿ ಹೊಡೆಯಲ್ವಾ? ಒರಿಸ್ಸಾದಲ್ಲಿ ಕಾಂಗ್ರೆಸ್ ಗೆದ್ರೆ ನೀವು ಪಟಾಕಿ ಹೊಡೆಯಲ್ವಾ? ಆಸಾಮಲ್ಲಿ ಕಾಂಗ್ರೆಸ್ ಗೆದ್ರೆ ನೀವು ಇಲ್ಲಿ ಪಟಾಕಿ ಹೊಡೆಯಲ್ಲ ಕರ್ನಾಟಕದಲ್ಲಿ? ಅವರು ಹಂಗಣ, ಅವ್ರ ಖುಷಿಗೆ ಅವ್ರು ಸಮರ್ಥನೆ ಮಾಡ್ಕೊಂತಾರೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡ್ರಣ ನೀವು. ನೀವು ಅದು ಬಿಟ್ಟು ಕಲ್ಯಾಣ ಕರ್ನಾಟಕದಲ್ಲಿ ಹಂಗೆ ಮಾಡೋರೆ ಹಿಂಗೆ ಮಾಡೋರೆ ಅಣ್ಣ. ಗುಲ್ಬರ್ಗದವರು ಬೆಂಗಳೂರಿಗೆ ಬರಬೇಕು, ರಾಯಚೂರವರು ಬೆಂಗಳೂರಿಗೆ ಬರಬೇಕು, ಯಾದಗಿರಿಯವರು ಬೆಂಗಳೂರಿಗೆ ಬರಬೇಕು, ಬಿಜಾಪುರದವರು ಬೆಂಗಳೂರಿಗೆ ಬರ್ಬೇಕಣ್ಣ ಕೆಲಸ ಮಾಡೋಕ್ಕೆ. ಏನು ಕೆಲಸ ಅಣ್ಣ? ದೊಡ್ಡ ದೊಡ್ಡ ಆಫೀಸರ್ ಅಲ್ಲಣ್ಣ, ಗಾರೆ ಕೆಲಸ ಮಾಡಕ್ಕೆ ಬರ್ಬೇಕಣ್ಣ, ಗಾರೆ ಕೆಲಸ ಮಾಡಕ್ಕೆ ಬರಬೇಕು, ವಾಚ್ಮನ್ ಕೆಲಸ ಮಾಡ್ಬೇಕು ಬರಬೇಕು, ಹಾಂ ಇಲ್ಲಿ ಮನೆಯಲ್ಲಿ ಪಾತ್ರೆ ತೊಳೆ ಕೆಲಸ ಮಾಡಕ್ಕೆ ಬರಬೇಕು, ಬಟ್ಟೆ ಒಗೆ ಕೆಲಸ ಮಾಡಕ್ಕೆ ಬರಬೇಕು, ಡ್ರೈವರ್ ಕೆಲಸಕ್ಕೂ ನಾವು ಅಲ್ಲಿಂದ ಇಲ್ಲಿಗೆ ಬರ್ಬೇಕಣ್ಣ ಬೆಂಗಳೂರಿಗೆ. ಅಲ್ಲಿ ಯಾವ ಕೆಲಸ ಇಲ್ಲ ಅಣ್ಣ. ಬೆಂಗಳೂರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರ್ನಾ ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೀರಣ್ಣ, ಅಲ್ಲಿ ಯಾವ ಇಲ್ಲಣ್ಣ. ಹೇಳ್ರಣ್ಣ ಎಷ್ಟು ಕೆಲಸ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈಗಲೂ ಹೇಳ್ತೀನಿ, ಎದೆ ಮುಟ್ಕೊಂಡು ಹೇಳ್ತೀನಣ್ಣ, ಅತಿ ಹೆಚ್ಚು ಭ್ರಷ್ಟಾಚಾರಿಗಳು ಉತ್ತರ ಕರ್ನಾಟಕದ ರಾಜಕಾರಣಿಗಳಣ್ಣ. ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡಿರಣ್ಣ, ಆದ್ರೆ ಜನಗಳು ಏನಿಲ್ಲಣ್ಣ. ಈಗಲೂ ಕೂಡ ಪಾನ್ ಪರಾಗ ವಿಮಲ್ ಹಾಕ್ಯಂದ್ರೆ ರೋಡಲ್ಲಿ ಬೀದಿ ಬೀದಿಲೆಲ್ಲ ಉಗಿತಾವಣ್ಣ, ಬೀದಿ ಬೀದಿಲೆಲ್ಲ ಕುಡುಕರಾಗ್ಬಿಟ್ಟಾರಣ್ಣ. ಇವಾಗ ಎಲ್ಲಿ ಬೇಕಲ್ಲ ಕುಡಿತಾವೆ, ಮಲ್ಕಂತವೆ. ಊರು ಊರಲ್ಲೆಲ್ಲ ಒಂದು ಇದು ಚಿಲ್ಲರೆ ಅಂಗಡಿಲೆಲ್ಲ ಕುಡಿಯೋ ಸಿಗುತ್ತಣ್ಣ ಇವಾಗ. ಆ ರೀತಿ ತಗೊಂಬಂದಿಟ್ಟಾರಣ್ಣ. ಏನಣ್ಣ ಮಾತಾಡ್ತೀಯ? ಎಷ್ಟು ಜಿಲ್ಲೆಗೆ ಭೇಟಿ ಕೊಟ್ಟಿದ್ಯಣ್ಣ ನೀನು ನಮ್ಮ ಉತ್ತರ ಕರ್ನಾಟಕದ ಕಡೆ? ಕಲ್ಯಾಣ ಕರ್ನಾಟಕ ಹೆಸ್ರಿಗೆ ಮಾತ್ರ ಅಣ್ಣ ಅದು ಅಣ್ಣ. ಬಸ್ಸುಗಳಂತೂ ಕುಲ್ಗೆಟ್ ಹೋಗ್ಬಿಟ್ಟವೆ, ಒಂದೇ ಒಂದು ಬಸ್ಸಲ್ಲಿ ಓಡಾಡೋಕ್ಕಾಗಲ್ಲ, ಹಂಗವೆ ಬಸ್ಸುಗಳು. ಬಾರಣ್ಣ ನೀನು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ. ನಾವು ಇವತ್ತು ಮೂವತ್ತು ವರ್ಷ ಆಯ್ತಣ್ಣ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀವಿ. ಊರಿಗೆ ಹೋಗೋಣ ಅಂದ್ರೆ ಊರಲ್ಲಿ ಏನು ನೆಟ್ಟು ಕೆಲಸಗಳು ಅಣ್ಣ, ಅಲ್ಲಿ ಒಂದು ಫ್ಯಾಕ್ಟ್ರಿಗಳು ಇಲ್ಲ, ಒಂದು ಕಾರ್ಖಾನೆಗಳು ಇಲ್ಲ. ಏನಣ್ಣ ಮಾಡೋದು ಅಲ್ಲಿ? ನೀವು ಇಷ್ಟೆಲ್ಲ ಮಾತಾಡ್ತೀರಾ, ಯಾರಾದರೂ ಒಬ್ಬರು ಹೋಗಿ ಕರ್ನಾಟಕದ ಮಂತ್ರಿಗಳು ಯಾರಾದರೂ ಒಬ್ಬರೇ ಒಬ್ಬರು ಹೋಗಿ ಆ ಕುಮಾರಣ್ಣ ಅವ್ರು ನಮಗೆ ಫ್ಯಾಕ್ಟ್ರಿ ಬೇಕು, ನಮಗೆ ಅದು ಕಾರ್ಖಾನೆ ಬೇಕಂತಂದು ಕೇಳಿದ್ರ? ಕೇಳಲ್ಲ, ಬರೇ ಮೈಕ್ ಮುಂದೆ ಓ ಅಂತ ಬಾಯ್ ಹೊಡ್ಕೊಂತೀರ. ಇಷ್ಟೇ ನಿಮ್ಮ ಕತೆ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.